ಮಾಜಿ ಸಚಿವ ಬಿಜೆಪಿ ಮುಖಂಡ ಸಿಪಿ ಯೋಗೇಶ್ವರ್ ಪುತ್ರಿ ನಿಶಾ ಯೋಗೇಶ್ವರ್ ಅವರು ತಮ್ಮ ತಂದೆಯ ವಿರುದ್ಧ ರೊಚ್ಚಿ ಗೆದ್ದಿದ್ದು ಹಲವಾರು ವಿಡಿಯೋಗಳ ಮೂಲಕ ಇನ್ಸ್ಟಾಗ್ರಾಂನಲ್ಲಿ ಸಾರ್ವಜನಿಕವಾಗಿ ತಮ್ಮ ಅಳಲನ್ನ ತೋಡ್ಕೊಳ್ತಿದ್ದಾರೆ ತಮ್ಮ ತಂದೆ ತಮ್ಮ ಮೇಲೆ ಹಲ್ಲೆ ಮಾಡ್ತಾರೆ ತಮ್ಮ ಕುಟುಂಬವನ್ನ ತನ್ನನ್ನ ಕಡೆಗಣಿಸ್ತಾ ಇದ್ದಾರೆ ಎಂದು ನಿಶಾ ಈ ಪೋಸ್ಟ್ಗಳಲ್ಲಿ ಆರೋಪಿಸಿದ್ದಾರೆ ಅವರ ಈ ಪೋಸ್ಟ್ಗಳು ಎಲ್ಲೆಡೆ ವೈರಲ್ ಆಗ್ತಿವೆ ನಿಶಾ ಯೋಗೀಶ್ವರ್ ಈಗಾಗಲೇ ತಮ್ಮ ತಂದೆಯಿಂದ ದೂರವೇ ಇದ್ದು ಕಾಂಗ್ರೆಸ್ ಸೇರ್ಪಡೆಗೆ ಯತ್ನಿಸುತ್ತಿದ್ದಾರೆ ಎಂದು ಈ ಹಿಂದೆಯೇ ಸುದ್ದಿಯಾಗಿತ್ತು ಆದರೆ ತಂದೆಯೇ ತಮ್ಮನ್ನ ದೂರವಿಟ್ಟಿದ್ದು ಕಡೆಗಣಿಸುತ್ತಿದ್ದಾರೆ ಎಂದು ನಿಶಾ ಆರೋಪಿಸುತ್ತಿದ್ದಾರೆ ಕುಟುಂಬದಿಂದ ತಮ್ಮನ್ನು ತಂದೆಯೇ ದೂರ ಮಾಡಿದ್ದಲ್ಲದೆ ಕಿರಿಕಿರಿ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ ಈ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದ್ದು ಮಿಶ್ರ ಪ್ರತಿಕ್ರಿಯೆಗಳು ಬರ್ತಾ ಇವೆ ನಾನು ಒಂದಷ್ಟು ವಿಡಿಯೋಸ್ ಹಾಕಿದ್ದೆ ಆ ವಿಡಿಯೋಸ್ಗೆ ನನಗೆ ಒಂಥರ ವಿಚಿತ್ರವಾದ ಕಾಮೆಂಟ್ಸ್ಗಳು ಬಂತು ಆಮೇಲೆ ಒಂದೇ ಥರದ ಕಾಮೆಂಟ್ಸ್ಗಳು ಬಂತು ಅದರಲ್ಲಿ ಮುಖ್ಯವಾದ ಕಾಮೆಂಟ್ ಏನಂತ ಅಂದರೆ ನೀವು ನಿಮ್ಮ ತಂದೆಯ ಹೆಸರನ್ನು ಹಾಕ್ಕೊಂಡಿದ್ದೀರಾ ಆ ಹೆಸರನ್ನು ತೆಗೆದು ನೀವೇನು ಮಾಡಬೇಕು ಮಾಡಿ ನೀವು ಏನಾದರೂ ಮಾಡಬೇಕು ಕೆಲಸ ಅಂತ ಅಂದರೆ ಫಸ್ಟ್ ಪಸ್ತಾಗಿ ಯಾಕೆಂದರೆ ಅವರಿಲ್ಲದೆ ನಿಮ್ಮ ಅಸ್ತಿತ್ವ ಇಲ್ಲ ಅಂತ ನಾನು ಇದನ್ನೆಲ್ಲ ಮಾತಾಡೋಕ್ಕೆ ಇಷ್ಟ ಪಡಲ್ಲ ಆದರೆ ನಾನು ಮಾತಾಡಲಿ ಬೇಕಾದ ಪರಿಸ್ಥಿತಿ ಯಾಕೆಂದರೆ ನಾನು ಹತ್ತು ವರ್ಷ ಇದ್ದಾಗಲೇ ನಮ್ಮ ತಂದೆಯವರು ನನ್ನ ಜೀವನದಿಂದ ಆಚೆ ಹೊಟ್ಟೋದ್ರು ಇವತ್ತು ಇಪ್ಪತ್ನಾಲ್ಕು ವರ್ಷ ನಂತರ ಸಹ ನಾನು ಹುಡ್ತಾನೇ ಇದ್ದೆ ಎಲೆಕ್ಷನ್ ಟೈಮಲ್ಲಿ ಕರಿತಾ ಇದ್ರು ಅವ್ರು ಕರೆದಾಗ ನಾನು ಇದ್ದೆ ಮನೆ ಮನೆಗೂ ಹೋಗಿ ಅವ್ರು ಗೆಲ್ಲಿ ಅಂತ ಎಲ್ಲರಲ್ಲೂ ಇದ್ದೆ ಅವ್ರನ್ನ ಗೆಲ್ಲಿಸಿ ಅವಾಗ ನಾನು ತುಂಬ ಒಳ್ಳೆ ಮಗಳಾಗಿದ್ದೆ ಆದರ್ಶ ಮಗಳು ಎಲ್ಲರಿಗೂ ನಾನು ಬೇಕಾಗಿತ್ತು ಯಾಕೆಂದರೆ ಎಲ್ಲ ಅವ್ರಿಷ್ಟ ಕೆಲಸ ಮಾಡ್ತಾಯಿದ್ದೆ ಆದರೆ ಇವತ್ತು ನಾನು ನನ್ನ ಬಗ್ಗೆ ಒಂದು ಬಾರಿಗೆ ಇಪ್ಪತ್ತ್ನಾಲ್ಕು ವರ್ಷದ ನಂತರ ಯೋಚನೆ ಮಾಡಿದೆ ಅಂತ ಅಂತ ಅಂದಿದ್ದಕ್ಕೆ ಇವತ್ತು ನಾನು ಆದರ್ಶ ಮಗಳಲ್ಲ ಇವತ್ತು ನಾನು ಯಾರಿಗೂ ಬೇಡ ಇವತ್ತು ನಾನು ನಮ್ಮ ತಂದೆಯ ಹೆಸರನ್ನು ನನ್ನ ಹೆಸರು ಇಟ್ಕೋಬಾರ್ದು ತೆಗ್ದಾಕ್ಬೇಕು ಯಾರು ಕಾಮೆಂಟ್ ಮಾಡ್ತಾ ಇದ್ದಾರೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಇವರೆಲ್ಲ ಯಾರು ಕಾಮೆಂಟ್ ಮಾಡ್ತಾ ಇದ್ದಾರಲ್ಲ ಇವರೆಲ್ಲ ಒಂದು ಕಡೆ ಸೇರಬೇಕು ನೀವೆಲ್ಲ ಸೇರಿ ಒಂದು ಕಡೆ ನೀವು ಮೂವತ್ತೈವತ್ತು ಜನ ನೂರು ಜನ ನೀವಿದ್ದೀರಲ್ಲ ಒಂದು ಕಡೆ ಸೇರಿಬಿಟ್ಟು ಅದು ಹೆಸರನ್ನ ಹೇಗೆ ನನ್ನ ಹೆಸರನ್ನ ತೆಗಿಯೋದು ಅಂತ ನೀವು ನಾನು ಹೇಳಿ ಯಾಕೆಂದರೆ ಹೆಸ್ರನ್ನ ತೆಗಿಬೇಕು ಅಂತ ಅಂದರೆ ಆಧಾರ್ ಕಾರ್ಡಲ್ಲಿ ತೆಗಿಬೇಕು ಪಾಸ್ಪೋರ್ಟಲ್ಲಿ ತೆಗಿಬೇಕು ಬರ್ತ್ ಸರ್ಟಿಫಿಕೇಟಲ್ಲಿ ತೆಗಿಬೇಕು ಈ ಹೆಸ್ರನ್ನ ಹೇಗೆ ಮಾಡಿಬಿಟ್ಟು ತೆಗಿಬೇಕು ಅಂತ ನನಗೆ ನೀವೆಲ್ಲ ಸೇರಿಬಿಟ್ಟು ಇದು ಹೇಳ್ಕೊಡ್ಬೇಕು ಈ ಹೆಸ್ರನ್ನ ತೆಗ್ದುಬಿಟ್ರೆ ಈ ಸತ್ಯ ಹೊಟ್ಟು ಹೋಗುತ್ತಾ ನನ್ನ ತಂದೆ ಅಂತ ಆ ಭಗವಂತನ ಇಚ್ಛೆಯಿಂದ ಅವರ ಹುಟ್ಟಿರೋದು ನಾನು ಇಪ್ಪತ್ನಾಲ್ಕು ವರ್ಷ ಮುಂಚೆ ನನ್ನ ಜೀವನದಿಂದ ಅವ್ನ ತೆಗ್ದ್ಬಿಟ್ರಿ ಆದರೆ ಇವತ್ತು ನನ್ನ ಹೆಸರು ಜೊತೆಲಿ ಅವ್ರ ಹೆಸರಿದೆ ಅಂತ ಅದನ್ನು ನೀವು ತಡ್ಕೊಳಕ್ ಇಲ್ಲ ಎಲ್ಲರೂ ಹೇಳ್ತಾರೆ ನೀನು ಏನು ಮಾದರಿ ಆಗ್ತೀಯಾ ನೀನು ಪ್ರಪಂಚಕ್ಕೆ ನೀನ್ ಎಂತ ಮಗಳು ನೀನ್ ತಂದೆ ತಾಯಿನೇ ಅರ್ಥ ಮಾಡ್ಕೊಳಕ್ ಆಗಿಲ್ಲ ತಂದೆಗೆ ದ್ರೋಹ ಮಾಡ್ತಾ ಇದೆಯಾ ಅಂತ ಆದರೆ ನನ್ನ ತಂದೆ ತಾಯಿ ಮಾಡ್ತಿರೋದು ಸರಿನಾ ನಿಮ್ಗೆ ಯಾರ್ಗೂನು ಯಾರಿಗೂ ಮಲ್ತಾಯಿ ಚಿಕ್ಕಮ್ಮ ಅಂತಾರಲ್ಲ ನಿಮ್ಗೆ ಯಾರ್ಗೂ ಅವ್ರಿಲ್ವಾ ಸ್ಟೆಪ್ ಮದರ್ ಸ್ಟೆಪ್ ಬ್ರದರ್ ಸ್ಟೆಪ್ ಸಿಸ್ಟರ್ಸ್ ಅಂತ ನಿಮ್ಗೆ ಯಾರಿಗೂ ಇಲ್ವಾ ಯಾಕೆಂದ್ರೆ ನನ್ನ ಸ್ಟೆಪ್ ಸಿಸ್ಟರ್ ನಮ್ಮ ಚಿಕ್ಕಮ್ಮನ ಮಗಳು ಅವಳು ನಮ್ಮ ತಂದೆ ಇರಬಹುದು ಇದಾಳೆ ಅವಳು ಇಪ್ಪತ್ತು ವರ್ಷದಿಂದ ಆದರೆ ನಾನು ಅವ್ರ ಸ್ವಂತ ಮಗಳು ನಾನು ಇರೋಕ್ಕಾಗಲ್ಲ ಇಪ್ಪತ್ತು ವರ್ಷ ಮುಂಚೆ ನನಗೆ ಹೇಳ್ದೆ ಕೇಳ್ದೆ ಬೇರೆ ಅವ್ರು ಬೇರೆ ಒಂದು ಕುಟುಂಬನೇ ಕಟ್ಕೊಂಡ್ರು ಶ್ರೀರಾಮಚಂದ್ರನ ವನವಾಸಕ್ಕೆ ಕಳಿಸ್ತಾರೆ ಕೈ ಆ ನೋವಲ್ಲಿ ದಶರಥ ಮಹಾರಾಜ ಸತೋಗ್ಬಿಡ್ತಾರೆ ಭರತ ರಾಮನ ಚಪ್ಪಲಿನ ಅವನ ಸಿಂಹಾಸನ ಇಟ್ಬಿಟ್ಟು ಪೂಜೆ ಮಾಡ್ತಾನೆ ಇಲ್ಲ ನೀನೇ ರಾಜ ಅಣ್ಣ ಅಂತ ಕೈಕೈಕ್ ರಾಮ ಅಂದ್ರೆ ತುಂಬ ಇಷ್ಟ ಆದರೆ ತನ್ನವನ್ನು ಈ ಕೆಲಸ ಮಾಡ್ತಾಳೆ ಆದರೆ ಇಲ್ಲಿ ನನ್ನ ತಮ್ಮನೂ ನನ್ನ ಸ್ಟೆಪ್ ಬ್ರದರ್ ಅವನು ಬರತು ಅಲ್ಲ ನನ್ನ ಮಲ್ತಾಯಿ ನಮ್ಮ ಚಿಕ್ಕಮ್ಮ ಅವರು ಅವರು ಕೈ ಕೈ ಅಲ್ಲ ನಮ್ಮ ತಂದೆ ದಶರಥರಲ್ಲ ಆಮೇಲೆ ನಾನು ಇದೀನಲ್ಲ ನನ್ನ ವನವಾಸ ಹದ್ನಾಲ್ಕು ವರ್ಷ ಅಲ್ಲ ಇಪ್ಪತ್ನಾಲ್ಕು ವರ್ಷ ಜೀವನ ಪೂರ್ತಿ ವನವಾಸದಲ್ಲೇ ಇದ್ದೀನಿ ಆದರ್ಶ ಮಗಳಾಗು ಮಾದರಿಯಾಗು ಆದರ್ಶ ತಂದೆ ಆಗಬಾರ್ದ ಇವ್ರು ಮಾಡಿದೆಲ್ಲ ಸರಿ ನಾನು ಪ್ರಶ್ನೆ ಮಾಡಿದ್ರೆ ಅದು ತಪ್ಪು ನಾನು ನ್ಯಾಯ ಕೇಳಿದ್ರೆ ಅದು ತಪ್ಪು ನಾನು ಏನಾದರೂ ಮಾಡಿದ್ರು ಅದು ತಪ್ಪು ನೀವೆಷ್ಟು ಜನ ಚಿಕ್ಕಮ್ಮಂದಿನ ನೋಡಿದ್ದೀರಾ ಮೊದಲನೇ ಮೊದಲನೇ ಮದುವೆಯ ಮಕ್ಕಳನ್ನು ಅವರು ಮುಂದೆ ಬೆಳೆಸ್ತಾ ಇರೋದು ಬೆಳೆಸಬೋದಾಗಿತ್ತಾನೆ ನಾನು ಅವಳು ಮಗಳಲ್ವಾ ಅವ್ರಿಗಿಂತ ಮುಂಚೆ ನಾನು ನಿಧನಲ್ವ ಇಲ್ಲಿ ನಾನು ಬೆಳೆಸ್ಬೋದಾಗಿತ್ತು ಒಂದು ಆದರ್ಶ ಮಹಿಳೆ ಆದರ್ಶ ತಾಯಿ ಆಗೋದಾಗಿತ್ತು ಅವರು ಆದರ್ಶ ಚಿಕ್ಕಮ್ಮ ಆಗೋದಾಗಿತ್ತು ಆಮೇಲೆ ನನ್ನ ತಂದೆನ ಆದರ್ಶ ತಂದೆ ಮಾಡ್ಬೋದಾಗಿತ್ತು ಯಾಕೆಂದ್ರೆ ರಾಜಕೀಯದಲ್ಲಿರೋದು ಇವರೆಲ್ಲ ಅಲ್ವಾ ಸಾರ್ವಜನಿಕ ಸೇವೆ ಸಾರ್ವಜನಿಕ ಜೀವನದಲ್ಲಿ ಇವರು ಇರೋದು ಇವ್ರು ಎಂತ ಮಾದರಿ ಮತ್ತೆ ಸಮಾಜಕ್ಕೆ ಇವರಲ್ವಾ ಒಂದು ಎಕ್ಸಾಂಪಲ್ ಸೆಟ್ ಮಾಡ್ಬೇಕಾಗಿರೋ ಒಂದು ಉದಾಹರಣೆ ಕೊಡಬೇಕಾಗಿರೋ ಜಗತ್ತಿಗೆ ಇವರಲ್ವಾ ನೀವೆಲ್ಲ ಹೇಳ್ತಿರಲ್ವಾ ನಿಮ್ ತಂದೆ ಜೊತೆಲಿ ಇರುವಂತ ಹೇಗಿರಲಿ ಹೇಗಿರ್ಲಿ ಈ ಪ್ರಶ್ನೆಗೆ ಉತ್ತರ ಕೊಡಿ ಹೇಗಿರ್ಲಿ ಯಾವ ತಂದೆಗೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಇಲ್ವೋ ನಾನು ರೀಚ್ ಮಾಡೋಕ್ಕಾಗಲ್ವೋ ಅವ್ರ ಮನೆಗೆ ಹೋದರೆ ಅವ್ರ ಪೊಲೀಸ್ ಕರೀತಾರೆ ಅವರ ಪ್ರಶ್ನೆಗಳು ಕೇಳಿದ್ರೆ ನಂಗೆ ರಪ್ಪ ರಪಾರಪ್ಪ ಅಂತ ಹೊಡಿತಾರೆ ನಾನು ಏನೋ ತಪ್ಪು ಮಾಡಿದೆ ಅಂತ ಹೊಡ್ದಿಲ್ಲ ಅವ್ರು ನನಗೆ ಬರೀ ಅವ್ರನ್ನ ಮಾತಾಡ್ಸೋಕೆ ಹೋದ್ರೆ ಅಂತ ರಪ್ಪ ರಪ್ಪ ಅಂತ ಹೊಡೆದ್ರು ಯಾಕೆ ಸೇಟ್ ತಿರ್ಸ್ಕೊಳ್ತಾರೆ ನಾನೇನು ತಪ್ಪು ಮಾಡಿದೆ ಅಂತ ಅವ್ರನ್ನ ಮಾತಾಡ್ಸತ್ತಪ್ಪ ಏನೇನೋ ಕೇಳಿದ್ರೆ ನನ್ನ ಮೇಲೆ ಡಿಪೆಂಡ್ ಆಗಬೇಡ ಒಂದು ರೂಪಾಯಿ ನೀನು ಕೊಡಲ್ಲ ನೀನು ಭಿಕ್ಷೆ ಬೇಡ್ಕೊಂಡು ಜೀವನ ನಡೆಸು ಜೀವನ ನಡೆಸು ಅಂತ ತಂದ ಜೊತೆ ಹೇಗಿರಲಿ ನಾನು ನನಗೆ ಹೇಳಿ ಯಾಕಂದರೆ ಈ ಪ್ರಶ್ನೆಗಳು ನಿಮ್ಮದು ಯಾಕಂದರೆ ನಾನು ನೇರವಾಗಿ ಮಾತಾಡ್ತೀನಿ ನನ್ನ ಹತ್ರ ಕಳ್ಕೊಳ್ಳೋಕೆ ಇನ್ನೇನೂ ಇಲ್ಲ ನನ್ಗೆ ಯಾವುದು ಭಯಾನೂ ಇಲ್ಲ ಯಾಕಂದ್ರೆ ನನ್ನ ಜೀವನದಲ್ಲಿ ಎಲ್ಲ ಕಳ್ಕೊಂಡಿದೀನಿ ನನ್ನ ವನ್ವಾಸ ನಿರಂತರವಾಗಿ ನಡೀತಾನೆ ಇದೆ ನನ್ನ ಮೇಲೆ ಸೇರ್ ಇದ್ದಾರೆ ಆಮೇಲೆ ಹೇಳ್ತಾರೆ ಒಳ್ಳೆ ಉದಾಹರಣೆ ಆಗು ಒಳ್ಳೆ ಉದಾಹರಣೆ ಆಗು ಹೇಗೆ ಉದಾಹರಣೆ ಆಗಲಿ ನಾನು ಇಷ್ಟು ವರ್ಷ ನಾನು ಒಳ್ಳೆ ಉದಾಹರಣೆ ತಾನೇ ಆಗಿದ್ದು ಹೋದ ಎಲೆಕ್ಷನ್ ನಲ್ಲಿ ನಮ್ಮ ತಾಯಿಯವರು ಅವ್ರಿಗೆ ಏನೂ ಬೇಕಾಗಿಲ್ಲ ನಮ್ಮ ತಂದೆ ಜೊತೆಯಲ್ಲಿ ಆದ್ರೂ ಎಲೆಕ್ಷನ್ ಬಂದು ಕ್ಯಾಂಪೇನ್ ಮಾಡಿದ್ರು ಅವರು ಆದ್ರೆ ನನ್ನ ತಂದೆಯವ್ರು ಕಪಾಳು ಕೊಡಿದ್ರು ನಮ್ಮ ಚಿಕ್ಕಮ್ಮನ ಮಗ ಆ ಹುಡುಗ ನನ್ನ ತಮ್ಮನ್ಗೆ ಹೊಡೆದ ಅವನ ಮೇಲೆ ಕೈ ಎತ್ತ ಇದೆಲ್ಲ ಸರಿನಾ ಮನೆಯಿಂದ ಅವ್ರು ಸಾಮಾನು ಆಚೆ ಹಾಕಿದ್ರು ಇದೆಲ್ಲ ಸರಿನಾ ಈ ಓದ್ ಎಲೆಕ್ಷನ್ ಅಲ್ಲಿ ನಾನು ಮೋದಿಜಿ ಮೋದಿಜಿಯವ್ರು ನಮ್ಮ ಚನ್ನಪಟ್ಟಣಕ್ಕೆ ಬಂದಿದ್ರು ಪ್ರಧಾನಮಂತ್ರಿ ಮಂತ್ರಿ ಅವ್ರವ್ರು ಯಾರಿಗಿಚ್ಛೆ ಇರಲ್ಲ ಅವ್ರು ಭೇಟಿ ಮಾಡಬೇಕು ಅಂತ ನಾನು ವರ್ಷ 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 ಇವ್ರಿಗೆ ಯಾವಾಗ ಕರೆದ್ರು ಎಲ್ಲೆಲ್ಲಿ ಕರೆದ್ರು ಕೆಲಸಕ್ಕೆ ಅದಕ್ಕೂ ಹೋಗ್ತಾ ಇದ್ದೆ ಎಲೆಕ್ಷನ್ ಕ್ಯಾಂಪೇನ್ಸ್ಗೆ ಎಲ್ಲ ಈ ಸತಿ ಮೋದಿಜಿಯವರು ಬಂದಾಗ ನಾನು ಸಾವಿರ ಸತಿ ಬೇಡ್ಕೊಂಡೆ ಅಪ್ಪ ಪ್ಲೀಸ್ ಅಪ್ಪ ಒಂದ್ಸತಿ ಭೇಟಿ ಮಾಡಿಸ್ಬಿಡಿ ಅವ್ರನ್ನ ಅಂತ ಒಂದ್ಸತಿ ಭೇಟಿ ಮಾಡಿಸ್ಬಿಡಪ್ಪ ಒಂದ್ಸತಿ ಭೇಟಿ ಮಾಡಿಸ್ಬಿಡಿ ಅಪ್ಪ ನನ್ಗೂ ಭೇಟಿ ಮಾಡೋದು ತುಂಬಾ ಇಚ್ಛೆ ಇದೆ ನನ್ನೂ ಭೇಟಿ ಮಾಡಿಸ್ಬಿಡಿ ನನ್ನ ಭೇಟಿ ಮಾಡಿಸಿಲ್ಲ ಅವರು ಬೇಕಂತ ಭೇಟಿ ಮಾಡಿಸಿಲ್ಲ ಇದೆಂತ ನ್ಯಾಯ ಇದೆಂತ ನ್ಯಾಯ ನೀವೆಲ್ಲರೂ ನನ್ನ ಪ್ರಶ್ನೆ ಕೇಳ್ತೀರಾ ಅಲ್ವಾ ಇಲ್ಲಿ ಮುಕ್ತವಾಗಿ ಮಾತಾಡ್ತಿರೋದು ಯಾಕೆ ನಾನು ಆಕ್ಸೆಸಿಬಲ್ಲು ನನ್ನ ನೀವು ರೀಚ್ ಮಾಡ್ಬೋದು ಆದ್ರೆ ಅವ್ರನ್ನ ಪ್ರಶ್ನೆ ಕೇಳಿ ಯಾಕೆ ಇಂಥ ಪರಿಸ್ಥಿತಿ ನಿಮ್ಮ ಮನೆಯಲ್ಲಿ ನೀವೇನಿ ನಿಮ್ಮ ಮಗ್ಗೇನು ದಾರಿ ತೋರಿಸಿಲ್ಲ ಅಂತ ನಾನು ಒಂದು ಸಣ್ಣ ವಿಡಿಯೋನ ಯಾರೋ ಒಬ್ಬ ಹುಡುಗ ಆ ಒಂದು ಚಿಕ್ಕ ವಿಡಿಯೋನ ಹಾಕೊಂಡ್ರು ಅಲ್ಲಿ ಚನ್ನಪಟ್ಟಣದಲ್ಲಿ ಒಂದು ಸಣ್ಣ ವಿಡಿಯೋನ ಹಾಕೊಂಡ್ರು ಆ ವಿಡಿಯೋನ ಹಾಕೊಂಡು ಆ ವಿಡಿಯೋ ನೋಡ್ಬಿಟ್ಟು ನಮ್ಮ ತಂದೆಯ ಡ್ರೈವರು ನಮ್ಮ ತಂದೆಯ ಡ್ರೈವರು ಎಲ್ಲಾರ್ಗು ಫೋನ್ ಮಾಡ್ದ ಆ ಹುಡುಗನ ಆ ಹುಡ್ಗನ್ ಫ್ಯಾಮಿಲಿಗೆ ಆ ಹುಡ್ಗನ್ ಆ ಹುಡುಗನ ಮನೇಲಿದ್ದ ಎಲ್ಲಾ ಹೆಣ್ಮಕ್ಳಿಗೂ ಫೋನ್ ಮಾಡ್ದ ಅವ್ರ ಎಲ್ಲಾರ್ಗೂ ಫೋನ್ ಮಾಡ್ಬಿಟ್ಟು ಟಾರ್ಚರ್ ಮಾಡಿದ್ರು ಬೈದ್ರು ಉಗಿದ್ರು ಹಿಂಗ್ ಹಾಕೊಂಡಿದೆ ಯಾಕೆ ಹಿಂಗ್ ಹಾಕೊಂಡಿದೆ ವಿಡಿಯೋ ಅಂತ ನಂದು ಒಂದು ವಿಡಿಯೋ ಒಬ್ರು ಹಾಕೊಳಕ್ ಆಗಲ್ಲ ಅಂತ ಅಂದ್ರೆ ನನ್ನ ಜೀವನದಲ್ಲಿ ಇವ್ರು ದಾರಿ ಮಾಡ್ಕೊಡ್ತಾರ ಇವರೆಲ್ಲ ಆದರ್ಶವಾಗಿಲ್ಲ ಇವರೆಲ್ಲ ಮಾದರಿ ಆಗಿಲ್ಲ ಆದ್ರೆ ಎಲ್ಲಾ ಒಳ್ಳೆತನ ಎಲ್ಲಾ ಸರಿಯಾದ ನಿರ್ಧಾರ ಎಲ್ಲಾ ಸರಿಯಾದ ಹೆಜ್ಜೆಗಳು ಎಲ್ಲ ಪ್ರಶ್ನೆಗಳು ಎಲ್ಲಾ ಸರಿಯಾದ ಸ್ಟೆಪ್ಸ್ ಎಲ್ಲ ನಿರೀಕ್ಷಣೆ ನಿಂದನೆ ಇವ್ರನ್ನ ಏನೂ ನಿರೀಕ್ಷೆ ಇಲ್ಲ ಯಾಕೆ ಇದನ್ನೆಲ್ಲ ಕೇಳಿಸ್ಕೋಬೇಕು ಅಂತ ನೀವು ಬಯಸ್ತಿದ್ರಾ ನೀವು ಹೀಗೀಗ ಕಾಮೆಂಟ್ಸ್ ಬರ್ಸ್ತಾ ಇದ್ರೆ ನಾನು ಹೀಗೀಗೂ ಉತ್ತರ ಕೊಡ್ತೀನಿ ನಂತರ ಇನ್ನೂ ಬೇಕಾದಷ್ಟು ಜೊತೆ ಮಾತಾಡೋಕ್ಕೆ ಇವಾಗ ನೀವು ನಿಲ್ಲಿಸದೆ ಹೋದರೆ ಯಾಕಂದರೆ ನಾನು ಶಾಂತವಾಗಿದ್ದೀನಿ ನನ್ನ ಶಾಂತವಾಗಿ ಬಿಟ್ಬಿಡಿ ನನ್ನ ಇನ್ನೂ ನನ್ನ ತೊಂದರೆ ಕೊಡಬೇಡಿ ಯಾಕಂದ್ರೆ ಇನ್ ಮಾಡಿದ್ರೆ ಈ ವಿಷಯಗಳನ್ನ ಅಲ್ಲಿ ಕಳಿಸ್ತೀನಿ ಎಲ್ಲಿ ನಿಮಗೆ ತಲೆ ಎತ್ತಿ ನಡೆಯಕ್ಕೂ ನಿಮಗೆ ಅಲ್ಲಿ ಜಾಗ ಇರಲ್ಲ ನಾನು ಏನಕ್ಕೆ ನಾನು ಏನಕ್ಕೆ ವಿಡಿಯೋ ಆಗದೆ ಅಂತ ಈ ಒಂದು ಕಾಮೆಂಟ್ಗಳು ಬರ್ತಾ ಇತ್ತು ನಿನ್ನ ತಂದೆ ಹೆಸ್ರು ತಗಿ ನಿನ್ನ ತಂದೆ ಹೆಸ್ರು ತಗಿ ನಿನ್ನ ತಂದೆ ಹೆಸ್ರು ತಗಿ ಅಂತ ಅದಕ್ಕೆ ನಾನು ಆಗ್ತೆ ನನ್ನ ತಂದೆ ಶಾಪನ ನಮ್ಮ ತಂದೆನ ನಮ್ಮ ತಂದೆ ಆಶೀರ್ವಾದನ ಅಂತ ಇನ್ನಷ್ಟು ಕಾಮೆಂಟ್ಸು ಆಮೇಲೆ ನೀವೆಲ್ಲ ಇದೀರಲ್ಲ ಮೂವತ್ತ್ ನಲ್ವತ್ತೈವತ್ತು ಜನ ಬನ್ನಿ ಸೇರ್ಕೊಳ್ಳಿ ಒಂದು ಜನಕ್ಕೆ ಸೇರಿಬಿಟ್ಟನ್ನು ಕರೀರಿ ಹೇಗೆ ಹೆಸ್ರು ತೆಗಿಯೋದು ಏನೇನು ಮಾಡಬೇಕು ಫಾರ್ಮ್ಯಾಲಿಟೀಸು ಹೇಗೆ ಹೋಗುತ್ತೆ ಅಂತ